ವಯನಾಡಿನಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಕೇರಳದಲ್ಲಿ ಮಹಾ ಘನ ಘೋರ ದುರಂತ ಒಂದು ಸಂಭವಿಸಿದೆ. ವಯನಾಡಿನ ಮೇಪಾಡಿಯಲ್ಲಿ ಭೂಕುಸಿತ ಸಂಭವಿಸಿದೆ. ಮಣ್ಣಿನ ಅಡಿಯಲ್ಲಿ ನೂರಕ್ಕೂ ಹೆಚ್ಚು ಜನ ಸಿಲುಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ರಕ್ಷಣಾ ಕಾರ್ಯಾಚರಣೆ ಕೂಡ ಆಗ್ತಾ ಇದೆ.
ಕೇರಳದ wayanad ಮೆಪ್ಪಾಡಿಯಲ್ಲಿ ಭೂಕುಸಿತ ಸಂಭವಿಸಿರುವಂಥದ್ದು. ಬೆಳಗ್ಗೆ ಆರು ಜನ ಅಂತ ಹೇಳಲಾಗ್ತಾ ಇತ್ತು. ಅದಾದ್ಮೇಲೆ ಈಗ ಸಾವಿನ ಸಂಖ್ಯೆ ಹತ್ತೊಂಬತ್ತು ಜನ ಆಗಿರುವಂಥದ್ದು. ಸಾವಿನ ಸಂಖ್ಯೆ ಏರಿಕೆಯಲ್ಲೇ ಸಾಗ್ತಾ ಇರುವಂಥದ್ದು. ಇದ್ದಕ್ಕಿದ್ದಂತೆ ಕುಸಿತ ಆಗಿದೆ. ಭಾರಿ ದೊಡ್ಡ ಗುಡ್ಡ ಅದು. ಗುಡ್ಡ ಕುಸಿತಕ್ಕೆ ಕಾರು, ಜೀಪು, ಬೈಕು ಇವೆಲ್ಲವೂ ಕೂಡ ಗುಡ್ಡದಡಿ ಸಿಕ್ಕಾಕೊಂಡ್ಬಿಟ್ಟಿದ್ದಾವೆ, ಮಣ್ಪಾಲಾಗ್ಬಿಟ್ಟಿದೆ. ಈವರೆಗೂ ಇಪ್ಪತ್ತೊಂದಕ್ಕೆ ಏರಿಕೆ ಆಗಿದೆ. ಸಾವಿನ ಸಂಖ್ಯೆ ಏರಿಕೆ ಆಗ್ತಾನೆ ಹೋಗ್ತಾ ಇರುವಂಥದ್ದು. ನೂರಕ್ಕೂ ಹೆಚ್ಚು ಜನ ಸಿಕ್ಕಾಕೊಂಡಿರುವಂತ ಕಾರಣಕ್ಕೋಸ್ಕರ ಇನ್ನೂ ಆ ಸಾವಿನ ಸಂಖ್ಯೆ ಜಾಸ್ತಿ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಈಗ ಆಲ್ರೆಡಿ ಸ್ಥಳಕ್ಕೆ N D R F, S D R F, ನೇನ್ ಕೆಲವೇ ಹೊತ್ತಿನಲ್ಲಿ ಆರ್ಮಿಯನ್ನು ಕೂಡ ಕರೆಸುವಂತ ಸಾಧ್ಯತೆ ಇದೆ. ನಿಮಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ. ಆ ಗುಡ್ಡದಡಿ ಸಿಕ್ಕಾಕೊಂಡು ನಂತರ ಕೊಚ್ಕೊಂಡು ಬಂದಿರುವಂತ ಕಾರುಗಳನ್ನ ಗಮನಿಸಬಹುದು. ಯಾವ ರೀತಿಯಾಗಿ ಜೋರಾಗಿ ಫ್ಲೋ ಆಗ್ತಾ ಇದೆ ನೀರು ಅನ್ನುವಂಥದ್ದನ್ನ ಕೂಡ ನೀವು ನೋಡ್ಬೋದು. ಗುಡ್ಡ ಕುಸಿತದ ಹಿನ್ನೆಲೆಯಲ್ಲಿ ಅಲ್ಲಿದ್ದಂಥ ಮನೆಗಳು ಕೂಡ ಧ್ವಂಸ ಆಗಿದ್ದಾವೆ.
ಬಹುತೇಕ ಪ್ರವಾಸಿಗರೇ ಅಂತ ಕಾಣಿಸುತ್ತೆ ಈ ಮಣ್ಣಿನಡಿ ಸಿಲುಕಿರೋದು. ಕಾರಣ ವಯನಾಡಿನಲ್ಲಿ ಮಾನ್ಸೂನ್ ಸಂದರ್ಭದಲ್ಲಿ ಪ್ರಕೃತಿಯ ರಮಣೀಯ ದೃಶ್ಯಗಳನ್ನ ನಾವು ನೋಡ್ಬೇಕು, ಕಣ್ತುಂಬಿಕೊಳ್ಬೇಕು ಅಂತ ತುಂಬಾ ಜನ ಆ ಕಡೆ ಪ್ರವಾಸವನ್ನ ಕೈಗೊಳ್ತಾರೆ. ಇಲ್ಲಿ ನೂರಕ್ಕೂ ಅಧಿಕ ಜನ ಮಣ್ಣಿನ ಅಡಿಯಲ್ಲಿ ಸದ್ಯಕ್ಕೀಗ ಸಿಕ್ಕಾಕೊಂಡ್ಬಿದ್ದಿದ್ದಾರೆ. ಏಕಾಏಕಿ ಈ ಗುಡ್ಡ ಕುಸಿದು ಬಿದ್ದಿರೋದು, ಭೂಕುಸಿತ ಸಂಭವಿಸಿರೋದು. ಅಲ್ಲಿ ನೋಡ್ದಲ್ಲೆಲ್ಲ ಬರೀ ಕೆಸರು ನೀರು ಎರಡೇ ಕಾಣಿಸ್ತಾ ಇದೆ. ಇನ್ನು ಕಾರೆಲ್ಲ ಅಲ್ಲಿ ಸಿಕ್ಕಾಕೊಂಡ್ಬಿದ್ದಿದೆ. ರಕ್ಷಣಾ ಕಾರ್ಯಾಚರಣೆ ಕೂಡ ಭರದಿಂದ ಸಾಗ್ತಾ ಇದೆ. ಆದ್ರೆ ದೃಶ್ಯದಲ್ಲೇ ಗೊತ್ತಾಗ್ತಿದೆ, ಭಾರೀ ಮಳೆ ರಕ್ಷಣಾ ಕಾರ್ಯಾಚರಣೆಗೆ ಅಡ್ಡಿಯನ್ನ ಉಂಟು ಮಾಡ್ತಾ ಇದೆ.
ನಾವು ನಮ್ಮ ರಾಜ್ಯದಲ್ಲಿ ನೋಡಿದ್ವಲ್ಲ, ಶಿರೂರು ಗುಡ್ಡ ಕುಸಿತ ಪ್ರಕರಣದ ಸಂದರ್ಭದಲ್ಲಿ ಯಾವ ರೀತಿಯ ಕಾರ್ಯಾಚರಣೆ ಆಗಿತ್ತಲ್ಲ, ಅದಕ್ಕೂ ಹತ್ತು ಪಟ್ಟು ಬೇಕು ಈಗ ಕಾರ್ಯಾಚರಣೆಗೆ. Because ಇಲ್ಲಿ ಹದಿನೈದು ಜನ ಸಿಕ್ಕಾಕೊಂಡಿದ್ದಾರೆ ಅನ್ನುವಂಥ ನಿಟ್ಟಲ್ಲಿ ಯಾವ ರೀತಿಯ ಕಾರ್ಯಾಚರಣೆ ಆಗ್ತಾ ಇತ್ತು ನೋಡ್ತಾ ಇದ್ವಿ. ನೇವಿ ಅಸಿಸ್ಟ್ ಮಾಡ್ತಾ ಇದ್ರು, ಆರ್ಮಿಯವರು ಬಂದಿದ್ರು, N D R F, S D R F, ಮುಳುಗು ತಜ್ಞರು ಇವರೆಲ್ಲರನ್ನೂ ಕೂಡ ಕರೆಸಲಾಗಿತ್ತು. ಈಗ ಕೇರಳದಲ್ಲಿ ಅದಕ್ಕಿಂತ ಘೋರ ದುರಂತ ಸಂಭವಿಸಿದೆ.
ಇನ್ನು ಕೇರಳದ ವಯನಾಡಿನಲ್ಲಿ ಹಲವೆಡೆ ಭೂಕುಸಿತ ಉಂಟಾಗಿದೆ. meppadi ಬಳಿಯಲ್ಲಿ ಭೂಕುಸಿತ ಆಗಿರೋದು. ಸದ್ಯಕ್ಕೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಇಪ್ಪತ್ತೊಂದು ಜನ ಸಾವನ್ನಪ್ಪಿದ್ದಾರೆ. ಈ ಸಾವಿನ ಸಂಖ್ಯೆ ಮತ್ತಷ್ಟು ಏರಿಕೆ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಸಿಚುವೇಶನ್ ನೋಡಿದ್ರೆ ಹಾಗೆ ಅನ್ನಿಸ್ತಾ ಇದೆ. ಇನ್ನು ಆ ಭೂಕುಸಿತ ಆಗಿದೆಯಲ್ಲ, ಅಲ್ಲಿ ನೂರಕ್ಕೂ ಅಧಿಕ ಮಂದಿ ಸಿಕ್ಕಾಕೊಂಡ್ ಬಿದ್ದಿದ್ದಾರೆ.
ಅಲ್ಲಿ ಎಷ್ಟು ಜನ ಸಿಕ್ಕಾಕೊಂಡಿದ್ದಾರೆ, ಏನು ಎತ್ತ ಇನ್ನಷ್ಟೇ ಮಾಹಿತಿ ಬರಬೇಕಾಗಿದೆ. ಸೊ ಈ ಕಾರಣಕ್ಕೋಸ್ಕರನೇ ಭರದಿಂದ ಅಲ್ಲಿ ಕಾರ್ಯಾಚರಣೆ ಮಾಡಲಾಗ್ತದೆ. N D R F, S D R F ದೌಡಾಯಿಸಿದ್ದಾರೆ. ಮೃತರ ಕುಟುಂಬಗಳಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸಾಂತ್ವನವನ್ನು ಹೇಳಿದ್ದಾರೆ. ಈಗ ಆಲ್ರೆಡಿ ಎಕ್ಸ್ನಲ್ಲಿ ಪೋಸ್ಟ್ ಅನ್ನ ಮಾಡಿರುವಂಥದ್ದು. ಹಾಗೆ ಲೋಕಸಭೆಯ ವಿರೋಧ ಪಕ್ಷ ನಾಯಕರಾಗಿರುವಂತಹ ರಾಹುಲ್ ಗಾಂಧಿ ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ಎರಡು ಬಾರಿಯಲ್ಲಿ ಸಂಸದರಾಗಿದ್ದಂಥವರು wayanad ಲೋಕಸಭಾ ಕ್ಷೇತ್ರದಿಂದ ರಾಹುಲ್ ಗಾಂಧಿ ಅವರು, ಈಗ ಮಾಜಿ ಸಂಸದರು ಅಲ್ಲಿ ಅಲ್ಲಿಗೆ ರಾಜೀನಾಮೆ ಕೊಟ್ಟಿದ್ದಾರೆ ರಾಹುಲ್ ಗಾಂಧಿ ಅವರು. ಅವರು ಕೂಡ ಸಂತಾಪವನ್ನ ಸೂಚಿಸಿದ್ದಾರೆ. ಹಾಗೆ ಕೇಳ್ಕೊಂಡಿದ್ದಾರೆ ಕೇಂದ್ರ ಸರ್ಕಾರವನ್ನ ಬೇಗ ತ್ವರಿತಗತಿಯಲ್ಲಿ ಕಾರ್ಯಾಚರಣೆಯನ್ನ ಮಾಡಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ. ನರೇಂದ್ರ ಮೋದಿ ಅವರು ಈಗ ಆಲ್ರೆಡಿ ಕೇರಳದ ಮುಖ್ಯಮಂತ್ರಿ ಆಗಿರುವಂತ ಪಿಣರಾಯಿ ವಿಜಯನ್ ಜೊತೆನೂ ಕೂಡ ಮಾತನಾಡಿದ್ದಾರೆ, ಅಲ್ಲಿನ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಹೇಗಿದೆ ಪರಿಸ್ಥಿತಿ ಅನ್ನುವಂಥದ್ರ ಬಗ್ಗೆ ಅವರು ಕೂಡ ಮಾಹಿತಿಯನ್ನ ಪಡ್ಕೊಂಡಿರುವಂಥದ್ದು. ಬೇಗ ತ್ವರಿತಗತಿಯಲ್ಲಿ ಕಾರ್ಯಾಚರಣೆ ಆಗುವಂತ ನಿಟ್ಟಿನಲ್ಲಿ ಸಪೋರ್ಟ್ ಅನ್ನ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ.
ഏതാണോ കര ഏതാണോ അറിയില്ല. ആ ലെവലിലാണ് ഇപ്പോൾ വെള്ളം ഒഴുകുന്നത്.
ಇದಕ್ಕೆ ಆರ್ಮಿ ಕೂಡ ಬಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗುವಂತ ಸಾಧ್ಯತೆ ಇದೆ. ಆಲ್ರೆಡಿ ಕೇರಳ ಸರ್ಕಾರ ಹೇಳ್ತಾ ಇತ್ತು, ಧಾರಾಕಾರವಾಗಿ ಮಳೆ ಬರ್ತಾ ಇರುವಂತ ಕಾರಣಕ್ಕೋಸ್ಕರ ಪ್ರವಾಸಿಗರು ಬರಬೇಡಿ ಅಂತನೂ ಕೂಡ ಅವರು ಮನವಿಯನ್ನ ಮಾಡ್ಕೊಂಡಿದ್ರು. Because ದೊಡ್ಡ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಅದು ನಾವು ನಮ್ಮ ರಾಜ್ಯದಲ್ಲಿ ನೋಡ್ತಾ ಇದ್ವಲ್ಲ, ಕರಾವಳಿ ಮಲೆನಾಡು ಭಾಗದಲ್ಲಿ ಮಳೆ ಸುರಿತಾ ಇರುವ ರೀತಿಯಲ್ಲೇ ಕೇರಳ ಭಾಗದಲ್ಲೂ ಕೂಡ ಮಳೆ ಸುರಿತಾ ಇದೆ. ಎರಡ್ ಸಾವಿರದ ಹದಿನೆಂಟರ ಸಂದರ್ಭದಲ್ಲೂ ಕೂಡ ಗುಡ್ಡಗಾಡು ಪ್ರದೇಶದಿಂದಲೇ ಆವೃತವಾಗಿರುವಂತ ರಾಜ್ಯ ಕೇರಳ. ಇಂಥದ್ದೇ ಪರಿಸ್ಥಿತಿ ನಿರ್ಮಾಣವಾಗಿತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ. ಮತ್ತೆ ಅದೇ ಪರಿಸ್ಥಿತಿ ಈಗ ನಿರ್ಮಾಣ ಆಗ್ತಾ ಇದೆ. ದೊಡ್ಡ ಪ್ರಮಾಣದಲ್ಲಿ ಮಳೆ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಎಲ್ಲಾ ಕಡೆನೂ ಕೂಡ ನೆರೆ ಆವರಿಸಿದೆ, ಪ್ರವಾಹದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ನೀರಿನ ರಭಸ ಕೂಡ ಜಾಸ್ತಿ ಇರೋದ್ರಿಂದ, ತೀವ್ರತೆಯಿಂದ ಕೂಡಿರೋದ್ರಿಂದ ರಕ್ಷಣಾ ಕಾರ್ಯಾಚರಣೆ ಮಾಡೋದಕ್ಕೂ ಕೂಡ ಸಾಧ್ಯವಾಗ್ತಿಲ್ಲ. Already N D R F, S D R F ಸ್ಥಳಕ್ಕೆ ದೌಡಾಯಿಸಿ ಆ ಸಿಬ್ಬಂದಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ರು ಕೂಡ ನಿರಂತರವಾಗಿ ಮಳೆ ಬರ್ತಾ ಇದೆ. ಮತ್ತೆ ಅಲ್ಲಿ ನೀರಿನ ಪ್ರಮಾಣ ಕ್ಷಣದಿಂದ ಕ್ಷಣಕ್ಕೆ ಜಾಸ್ತಿ ಆಗ್ತಿರೋದ್ರಿಂದ ರಕ್ಷಣಾ ಕಾರ್ಯಾಚರಣೆ, ಎಸ್ಪೆಷಲಿ ಆ ಮಣ್ಣಿನಾಡಿ ಸಿಲುಕಿರುವಂತ ಜನ ಎಷ್ಟು, ಅವರ ಕಾರ್ಯಾಚರಣೆ ಅಂದ್ರೆ ರಕ್ಷಣೆ ಹೇಗೆ ಮಾಡಬೇಕು ಅಂತೇಳಿ ಸಿಬ್ಬಂದಿಗೆ ಅಲ್ಲಿ ಸವಾಲಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.